ಪರಿಶಿಷ್ಟ ಪಂಗಡಕ್ಕೆ ಇತರೆ ಜಾತಿಗಳ ಸೇರ್ಪಡೆಗೆ ವಿರೋಧಿಸಿ ಬೃಹತ್ ಪ್ರತಿಭಟನೆ. ಸಿಂಧನೂರ ಪರಿಶಿಷ್ಟ ಪಂಗಡದ ಮೀಸಲಾತಿಯಲ್ಲಿ ಅನ್ಯ ಮೇಲ್ವರ್ಗ ಜಾತಿಗಳು ಸೇರಿಸುವ ಸರ್ಕಾರದ ನಡೆಯನ್ನ ವಿರೋಧಿಸಿ ಎಪಿಎಂಸಿ ಗಣೇಶ್ ಗುಡಿಯಿಂದ ಆರಂಭವಾದ ಪ್ರತಿಭಟನೆ ಬಸವ ವೃತ್ತ, ಗಾಂಧಿ ಸರ್ಕಲ್ ತಲುಪಿ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಂತರ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರಬಲ ಸಮಾಜಗಳ ಸೇರ್ಪಡೆ ಮಾಡುತ್ತಿರುವುದನ್ನು ಮತ್ತು ಸುಳ್ಳು ಜಾತಿ ಪ್ರಮಾಣಪತ್ರ ನೀಡಿರುವುದನ್ನು ಪರಿಶಿಷ್ಟ ಪಂಗಡದ ಸಮುದಾಯ ಪ್ರಬಲವಾಗಿ ವಿರೋಧಿಸುತ್ತದೆ ತಾಲೂಕು ಅಧ್ಯಕ್ಷರಾದ ಆರ್ ತಿಮ್ಮಯ್ಯ ನಾಯಕ ಹೇಳಿದರು. ನಾಯಕ ಸಮಾಜ ತಾಳ್ಮೆಯಿಂದ ಇದೆ, ನಮ್ಮನ್ನು ಕೆಣಕಿದರೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಉಳಿಯುವುದಿಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವಾಲ್ಮೀಕಿ ನಾಯಕ ಸಮಾಜ ತಕ್ಕ ಪಾಠ ಕಲಿಸುತ್ತದೆ ಎಂದು ಎಚ್ಚರಿಕೆಯ ಸಂದೇಶ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ನಾಯಕ ಸಮಾಜ ತಾಲೂಕು ಅಧ್ಯಕ್ಷರಾದ ಆರ್ ತಿಮ್ಮಯ್ಯ ನಾಯಕ, ಉಪಾಧ್ಯಕ್ಷರಾದ ಓಬಾಳೇಶ ನಾಯಕ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ ನಾಯಕ್ ಭೂತಲದಿನ್ನಿ, ಖಜಾಂಚಿ ತಿಮ್ಮಣ್ಣ ನಾಯಕ್ ಮಲ್ಲಾಪುರ, ವೆಂಕಟೇಶ್ ನಾಯಕ ರಾಗಲಪರ್ವಿ, ಅರುಣಕುಮಾರ ಯಾಪಲಪರ್ವಿ ಮತ್ತು ದೇವೇಂದ್ರಪ್ಪ ನಾಯಕ ರಾಮಕೃಷ್ಣದೇವಿ ಕ್ಯಾಂಪ್, ಕುಪೇಂದ್ರ ನಾಯಕ್ ಹೆಡಿಗೆನಾಳ, ಅನೇಕ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವೆಂಕಟೇಶ ನಾಯಕ, PrajaPower TV, Sindhanur.
ಸಮಾಜಕ್ಕೆ, ವಾಲ್ಮೀಕಿ ನಾಯಕ ಸಮಾಜಕ್ಕೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ. ದಯವಿಟ್ಟು ಒಂದು ಐದು ನಿಮಿಷ ಶಾಂತವಾಗಿರ್ಬೇಕು. ಇವತ್ತು ನಮ್ಮ ಗುರುಪೀಠವಾಗಿರ್ತಕ್ಕಂಥ ರಾಜನಹಳ್ಳಿಯ ಪ್ರಸನ್ನಾನಂದ ಮಹಾಸ್ವಾಮಿಗಳು ಇಡೀ ರಾಜ್ಯ ರಾಜ್ಯದಂತ ಒಂದೇ ಟೈಮ್ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಶತಶತಮಾನಗಳಿಂದ ನಮ್ಮ ಸಮಾಜ ಶೋಷಣೆಗೊಳಪಟ್ಟಿತ್ತು. ಕೆಲವು ದಶಕಗಳಿಂದ ಕೇವಲ ಮೂರೇ ಮೂರು ಪರ್ಸೆಂಟ್ ರಿಸರ್ವೇಶನ್ ಅಲ್ಲಿ ನಾವು ಜೀವನವನ್ನು ನಡೆಸಿದ್ದೇವೆ. ಕೆಲವು ದಿನಗಳಿಂದ ಕೇವಲ ಏಳು ಪರ್ಸೆಂಟ್ ರಿಸರ್ವೇಶನ್ ಇನ್ಕ್ರೀಸ್ ಮಾಡಿದ್ರು. ಒಟ್ಟಾರೆ ಪಾಪ್ಯುಲೇಷನ್, ಒಟ್ಟಾರೆ ಜನಸಂಖ್ಯೆ ನಾವು ಏಳುವರೆ ಪರ್ಸೆಂಟ್ ಇದ್ರು ಕೂಡ ಏಳು ಪರ್ಸೆಂಟ್ ಕೊಟ್ಟಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾಲದ ಕೈಗಳು ಕೈ ಕೈಗಳು ನಮ್ಮ ಮೇಲೆ ಇತರ ಜನಾಂಗಗಳನ್ನು ಸೇರಿಸಿ ನಮ್ಮ ಹಕ್ಕುಗಳಿಗೆ ಚ್ಯುತಿ ತರ್ತಕ್ಕಂಥ, ನಮ್ಮ ಕುತ್ತಿಗೆ ನಿಸ್ತಕ್ಕಂಥ ಕೆಲಸ ಇವತ್ತು ನಡ್ಕ ನಡೆಸ್ಕೊಂಡು ಬರ್ತಾ ಇದ್ದೇವೆ.
ಇವತ್ತು ರಾಜ್ಯ ಸರ್ಕಾರ ಮುಂದಿರ್ತಕ್ಕಂಥ ಹಲವು ಪ್ರಪೋಸಲ್ಗಳು, ಸುಮಾರು ಒಂದು ಐದಾರು ಸಮಾಜಗಳು, ಮೇಲ್ವರ್ಗದ ಸಮಾಜಗಳು ಇವತ್ತು ರಾಜ್ಯ ಮತ್ತು ರಾಷ್ಟ್ರದ ಮುಂದುವರೆದ ಮುಂದಿವೆ. ಅವೆಲ್ಲವನ್ನು ಒಟ್ಟಾರೆ ಕೂಡಿಸಿದ್ರೆ ಒಟ್ಟಾರೆ ಪಾಪ್ಯುಲೇಷನ್ ಕನಿಷ್ಠ ಇಪ್ಪತ್ತೈದು ಪರ್ಸೆಂಟ್ ಆಗ್ತಾ ಇದೆ. ಇಪ್ಪತ್ತೈದು ಪರ್ಸೆಂಟ್ ಜನಸಂಖ್ಯೆ, ಒಟ್ಟಾರೆ ಜನಸಂಖ್ಯೆ ಇಪ್ಪತ್ತೈದು ಪರ್ಸೆಂಟ್ ಆಗ್ತಾ ಇದೆ. ನಾವಿರ್ತಕ್ಕಂಥ ಏಳು ಏಳುವರೆ ಪರ್ಸೆಂಟ್ಗೆ ಇಪ್ಪತ್ತೈದು ಪರ್ಸೆಂಟ್ ಜನಸಂಖ್ಯೆ ನಮ್ಮ ಜನಾಂಗಕ್ಕೆ ತಂದು ಕುತ್ತಿಗೆ ತುರುಕ್ತಕ್ಕಂಥ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾ ಇದ್ದೇವೆ. ನಾವಿವತ್ತು ನಾವಿವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕ
ಲಿಂಗೈಕ ಪುಣ್ಯಾನಂದ ಸ್ವಾಮೀಜಿ ಮತ್ತು ಪ್ರಸನ್ನ ಸ್ವಾಮೀಜಿಯವರ ಪಾದಾರವಿಂದಗಳು ಪಡಮುಟ್ಟು ಇಂದಿನ ಇಂದಿನ ಒಂದು ಪ್ರತಿಭಟನೆಯಲ್ಲಿ ತಾಲೂಕಿನ ಎಲ್ಲಾ ಸಮಾಜದ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ನನಗೆ ತುಂಬಾ ಸಂತೋಷ ಆಗಿದೆ. ಯಾಕಂದ್ರೆ ಒಂದೇ ಎರಡು ದಿವಸದಲ್ಲಿ ಎರಡೇ ದಿವಸದಲ್ಲಿ ನಾವು ಎಲ್ಲ ಒಂದು ಸಮಾಜದ ಮುಖಂಡರು ಕೂಡಿ ಒಂದು ತಾತನವರ ಒಂದು ಆದೇಶ ಪ್ರಕಾರ ಮೆರವಣಿಗೆ ಮಾಡಿ ಒಂದು ಮನವಿ ಪತ್ರವನ್ನು ಸಲ್ಲಿಸಬೇಕಂತ ಇದರಿಂದ ಅದಕ್ಕೆ ಹೋಗೊಟ್ಟು ನನ್ನ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರು ಈ ದಿನ ಭಾಗವಹಿಸಿದ್ದಕ್ಕೆ ತಾಲೂಕಿನ ಅಧ್ಯಕ್ಷನಾಗಿ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗಾಗಲೇ ಈ ಒಂದು ಎಸ್ ಟಿ ಮೀಸಲಾತಿಯಲ್ಲಿ ಬೇರೆ ಸಮಾಜವನ್ನು ಸೇರಿಸಬಾರ್ದು ಅಂತೇಳಿ ಅನೇಕ ನನ್ನ ಬಂಧುಗಳು ಭಾಷಣ ಮಾತನಾಡಿದ್ದಾರೆ. ನಾನು ಅದರ ಬಗ್ಗೆ ಹೆಚ್ಚು ಹೇಳಲು ಏನೆಂದರೆ, ಈಗಾಗಲೇ ತಾತನವರ ಒಂದು ಪರಿಶ್ರಮದಿಂದ ಏಳು ಪಾಯಿಂಟ್ ಫೈವ್.
ಸಮಾಜದ ಮುಖಂಡರಿಂದಾಗಿ ಯುವಕರ ಜೊತೆಗೂಡಿ ಈ ರಸ್ತೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹೇಗೆ ಆಡಳಿತ ನಡೆಸ್ತಾ ಇದ್ದಾರಪ್ಪ ಅಂದ್ರ ನಮ್ಮನ್ನ ತೊಡಗಿದ ಮೇಲೆ ಅವ್ರಿಗೆ ಮುಂದೆ ಏನಾಗ್ತಾರಪ್ಪ ಅನ್ನೋದು ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಬಸವಣ್ಣನವರು ಒಂದು ವಚನವನ್ನು ಹೇಳಿದ್ದಾರೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರಿ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರೊಂದಡೆ ನಾರಿ ತನ್ನ ಮನೆ ಕಳವಡೆ, ಬೇಲಿ ಎದ್ದು ಒಲ ಮೇವಡೆ ಇನ್ನಾರಿಗೆ ದೂರಲೆಯ ಕೂಡಲ ಸಂಗಮ ದೇವ ಅಂತ. ಇವತ್ತು ನಾವು ಹದಿನೇಳು ಸೀಟುಗಳಲ್ಲಿ ಹದಿನಾರು ಸೀಟ್ ಕಾಂಗ್ರೆಸ್ನವರಿಗೆ ನಾವು ಕೊಟ್ಟಿದ್ದೇವೆ. ಇವತ್ತೇನಾದರೂ ಸರ್ಕಾರ ನಮ್ಮಿಂದ ನಡೆಸ್ತದಪ್ಪ ಅನ್ನೋದಕ್ಕೆ ಅನೇಕ ನಿದರ್ಶನಗಳಿದೆ. ಹಾಗಾಗಿ ನಮ್ಮ ಸಮಾಜದ ಬಗ್ಗೆ ಕಳಕಳಿಯನ್ನು ಹೊತ್ತು ಯಾವುದೇ ಮೇಲ್ವರ್ಗದ ಜಾತಿ ಆಗಲಿ, ಯಾವುದೇ ಅನ್ಯ ಜಾತಿಗಳಾಗಲಿ ನರ ಸಮಾಜದ ಸಮಾಜಕ್ಕೆ ಸೇರಿಸಿ ನಮಗಿರ್ತಕ್ಕಂಥ ಪರ್ಸೆಂಟೇಜ್ ಅನ್ನು ಕುಂಠಿತಗೊಳಿಸಿ ನಾವು ಈಗಾಗಲೇ ಭಿಕಾರಿಗಳಾಗಿ ದರಿದ್ರರಾಗಿ ವಿದ್ಯಾವಂತರಿಲ್ಲದೆ ಈಗ ಸ್ವಲ್ಪ ಅಲ್ಲೇ ಇಲ್ಲಿ ಕಾಣತಕ್ಕಂಥ ವ್ಯವಸ್ಥೆಯನ್ನು ಕಾಣ್ತದೆ. ಹಾಗಾಗಿ
ತಿಳ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಇದಕ್ಕಿಂತ ಹೆಚ್ಚಿನ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮ್ಮ ಸಮಾಜಕ್ಕೆ ಐತೆ. ನಾವು ಒಗ್ಗೂಡೋಣ. ಇನ್ನು ಭೂ ಒಡೆತನ ಯೋಜನೆ ಈಗ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ಎರಡು ಮೂರು ವರ್ಷ ಸ್ಟಾರ್ಟ್ ಮಾಡ್ತಿಲ್ಲ. ಸಾಕಷ್ಟು.